ಎಲ್ರಿಗೂ ನಮಸ್ಕಾರ. ಇದು ಆ್ಯಕ್ಚುಲಿ ಸಿನಿಮಾ ಮಾತಾಡುವಂಥ ಸಮಯ, ಯಾಕೆಂದರೆ ಟ್ರೈಲರ್ ಬಿಡುಗಡೆ ಆಗಿದೆ. ಎಲ್ಲರೂ ಏನೇ ಮಾತಾಡೋದಿದ್ರು ಟ್ರೈಲರ್ ಬಿಡುಗಡೆಗೆ ಮುಂಚೆ ಏನು ಬೇಕಾದ್ರೂ ಮಾತಾಡ್ಬೋದು ಸಿನಿಮಾದವರು, ಸಿನಿಮಾ ಮಾಡಿದವರು. ಟ್ರೈಲರ್ ಬಿಡುಗಡೆ ಆದಮೇಲೆ ಎಲ್ಲ ಬಂಡವಾಳ ಆಚೆಗೆ ಬರೋದು. ಟ್ರೈಲರ್ ನೋಡಿ ಜನ ಮಾತಾಡಬೇಕು. ಸೊ ಒಂದು ಒಳ್ಳೆ ಟ್ರೈಲರು ಬಿಡುಗಡೆ ಆಗಿದೆ. ಟ್ರೈಲರ್ ನೋಡಿದ್ರೆ ತುಂಬ ಪ್ರಾಮಿಸಿಂಗ್ ಆಗಿದೆ, ಮೇಕಿಂಗ್ ತುಂಬ ಚೆನ್ನಾಗಿದೆ. ಮತ್ತು ಟ್ರೈಲರ್ ಬಿಡುಗಡೆಗೆ ಮುಂಚೆ ಪ್ಲೇ ಮಾಡಿದಂಥ ಸಾಂಗ್ ಕೂಡ ತುಂಬ ಚೆನ್ನಾಗಿದೆ. ಇಬ್ಬರು ಪೇರು ತುಂಬ ಕ್ಯೂಟ್ ಆಗಿದೆ. ಇಬ್ಬರು ಅದ್ಭುತವಾದ ಕಲಾವಿದರು. ಅದನ್ನು ಈಗ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ ಇಬ್ಬರೂ. ಡೈರೆಕ್ಷನ್ನು ಮತ್ತು ಪ್ರೊಡಕ್ಷನ್ ಎಲ್ಲ ಹೊಸಬರು ಮಾಡಿದ್ದಾರೆ. ಹೊಸಬರು ಸಿನಿಮಾದಲ್ಲಿ ಏನಾದರೂ ಒಂದು ಹೊಸತನ ಇದ್ದೇ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕೆಂದರೆ ಹೊಸ ರೀತಿ ಆಲೋಚನೆಗಳಿರುತ್ತೆ. ಟ್ರೈಲರಲ್ಲಿ ಇರೋದಷ್ಟೇ ಸಿನಿಮಾ ಅಲ್ಲ, ಅದರೊಳಗಡೆ ಇನ್ನೂ ಸಾಕಷ್ಟು ವಿಷಯಗಳಿರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಟ್ರೈಲರ್ ಬಿಡುಗಡೆನ ತುಂಬ ವಿಭಿನ್ನವಾಗಿ ಮಾಡಿದ್ರು. ಅದೇ ರೀತಿ ಸಿನಿಮಾ ಕೂಡ ವಿಭಿನ್ನವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಆಗಲೇ ಹೇಳ್ದಂಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಿರ್ಮಾಪಕರ ಜೇಬು ತುಂಬಲಿ.
ಕೂಡ ನಮಸ್ಕಾರ. For registration ಇದೊಂದು ಆತ್ಮೀಯ ಚಿತ್ರತಂಡ. ಯಾಕಂತಂದರೆ ಫಸ್ಟ್ ಟೈಮ್ ನನಗೆ ಇನ್ನೂ ನೆನಪಿದೆ, ನವೀನ್ ದ್ವಾರಕನಾಥ್ ಸರ್ ಭೇಟಿಯಾದಂಥ ಸಂದರ್ಭ ಆ್ಯಂಡ್ ನಿರ್ಮಾಪಕರಾದಂಥ ನವೀನ್ ರಾವ್ ಸರ್ ಇರ್ಬೋದು. ಅಲ್ಲೇ ಏನೋ ಸ್ಪೆಷಲ್ ಅಂತ ಅನ್ನಿಸ್ತಾ ಇತ್ತು, ಯಾಕಂದರೆ ಇಬ್ಬರು ಒಂದೇ ಸಲ ಸಿಕ್ಕಿದ್ರು, ನವೀನ್ ಆ್ಯಂಡ್ ನವೀನ್ ಅಂತ. ಅದಾದ ನಂತರ For registration ಅಂತ ಸಿನಿಮಾ ಹೆಸರು ಹೇಳಿದ್ರು. ತುಂಬ ವಿಶೇಷವಾದಂಥ ಶೀರ್ಷಿಕೆ, ಯಾಕಂತಂದರೆ ತುಂಬ ವಿಭಿನ್ನ. ಆಗಲೇ ಸರ್ ಹೇಳ್ದಂಗೆ ಹೊಸಬ್ರು ಬಂದಾಗ ಯಾವಾಗಲೂ ಒಂದು ವಿಶೇಷತೆ ಇರುತ್ತೆ, ಹೊಸತನ ಇರುತ್ತೆ. ನಾಯಕ ನಾಯಕಿ ಯಾರು ಅಂತ ಹಿಂಗೆ ಡಿಸ್ಕಷನ್ ಮಾಡ್ತಾ ಕೇಳಿದಾಗ ಪೃಥ್ವಿ ಸರ್, ಮಿಲನಾ ಮೇಡಮ್ ಅಂದರು. ಅದೇ ಒಂದು ಹಿಟ್ ಫೀಲ್ ಆಗ್ತಾ ಇತ್ತು. ಯಾಕಂತಂದರೆ ದಿಯಾ ಆವಾಗ ತಾನೇ ಒಂದು blockbuster cinema and Love Mocktail ಒಂದು ವಿಶೇಷವಾದಂಥ ಜೋಡಿ ಅಂತ ಅನ್ನಿಸ್ತು, ಒಂದು ಸ್ಪೆಷಲ್ ಫೀಲ್. ಈಗ ಸ್ಕ್ರೀನಲ್ಲಿ ಟ್ರೈಲರ್ ನೋಡಬೇಕಾದ್ರೆ ಅಷ್ಟು ಅದ್ಭುತವಾಗಿದೆ. ಯಾಕಂತಂದರೆ ತುಂಬ ಜನ ಹೇಳ್ತಾರೆ ಭಾಳಷ್ಟು ನಾಯಕ ನಟರಿದ್ದಾರೆ, ಆದ್ರೆ ನಟರಿಲ್ಲ ಅಂತ. ಇವರಿಬ್ಬರ ವಿಶೇಷತೆ ಏನು ಅಂತಂದರೆ ಇಬ್ಬರು ಕೂಡ ಎಕ್ಸ್ಪ್ರೆಷನ್ಸಲ್ಲಿ ಪದಗಳಿಲ್ಲದೆ ಜನಗಳನ್ನ ತುಂಬ ಈಸಿಯಾಗಿ ಕಮ್ಯುನಿಕೇಟ್ ಮಾಡೋ ಅಂಥ ಕಲಾವಿದರು ಅಂತ, ನಟರು ಅಂತ ನಾನು ನಂಬ್ತೀನಿ. ಯಾಕಂದ್ರೆ ಆಲ್ರೆಡಿ ಸರ್ ಹೇಳ್ದಂಗೆ ಪ್ರೂವ್ ಮಾಡ್ಕೊಂಡಿದ್ದಾರೆ. ಅದ್ಭುತವಾಗಿ ಕಾಣಿಸುತ್ತೆ ಜೋಡಿ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ. ಎಸ್ಪೆಷಲಿ ಅಂಡರ್ ವಾಟರ್ ಸೀಕ್ವೆನ್ಸ್ ಅಂತೂ ಎರಡು ಮೀನುಗಳು ನೋಡ್ದಂಗೆ ಆಗ್ತಾ ಇತ್ತು. ತುಂಬ ಕಷ್ಟ ಅದು ಮಾಡೋದು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಇಬ್ಬರಿಗೂ. ಆ್ಯಂಡ್ ಕನ್ನಡಿಗರು ಯಾವಾಗಲೂ ಕೂಡ ಒಂದು ಒಳ್ಳೆ ಸಿನಿಮಾ ಬಂದರೆ ಯಾವಾಗಲೂ ಕೂಡ ಅದನ್ನು ಒಪ್ಕೊತಾರೆ. ಖಂಡಿತ ಆ ಒಂದು ಸಿನಿಮಾಗಳು, ಈ ಬ್ಲಾಕ್ ಬಸ್ಟರ್ ಸಿನಿಮಾಗಳ ಸಾಲಲ್ಲಿ For registration ಸಿನಿಮಾ ಜನಗಳ ಹೃದಯ ಮತ್ತು ಮನಸ್ಸು ಎರಡೂ ಕಡೆನೂ ರಿಜಿಸ್ಟರ್ ಆಗಲಿ ಅಂತ ನನ್ನ ಕಡೆ ನಾನು ಕೇಳ್ಕೊತೀನಿ. ಆ್ಯಂಡ್ ಎಲ್ರಿಗೂ ಶುಭವಾಗಲಿ. ಭಾಳಷ್ಟು ಹಿರಿಯ ಕಲಾವಿದರುಗಳು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಎಲ್ರಿಗೂ ಶುಭವಾಗಲಿ ಆ್ಯಂಡ್ ಎಲ್ಲ ತಂತ್ರಜ್ಞರಿಗೂ ಒಳ್ಳೇದಾಗಲಿ ಅಂತ ನನ್ನ ಕಡೆ ನಾನು ವಿಶೇಷ ತಿಳಿಸ್ತೀನಿ. ಧನ್ಯವಾದ. Thank you.
Thank you, thank you so much sir.
And ಇನ್ನೊಂದು ಮರ್ತುಬಿಟ್ಟೆ ಹೇಳೋದು, ಫೆಬ್ರವರಿ ತಿಂಗಳು ಪ್ರೇಮಿಗಳಿಗೋಸ್ಕರ ಮುಡುಪು ಅಂತಾರೆ. ಆ್ಯಕ್ಚುಲಿ ಚಿತ್ರರಂಗದ ಇವಾಗ ನೋಡ್ತಾ ಇದ್ರೆ ಅದು ಪೃಥ್ವಿ ಸರ್ಗೆ ಮುಡುಪು ಅನ್ನಿಸ್ತಿದೆ. ಈ ವರ್ಷದ ಫೆಬ್ರವರಿ 3 ಸಿನಿಮಾ ರಿಲೀಸ್ ಆಗ್ತಾ ಇದೆ ಅವ್ರದ್ದೇ. ಸೊ 3 ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಲಿ ಸರ್. ಈ ಸಿನಿಮಾ ಅವೆರಡಕ್ಕಿಂತ ದೊಡ್ಡ ಬ್ಲಾಕ್ ಬಸ್ಟರ್ ಆಗಲಿ. Thank you.
Shashank sir ಹಾಗೂ ಚೇತನ್ ಸರ್ಗೆ ನಮ್ಮ for registration ಚಿತ್ರತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಈ ಮೂಲಕ ಸಮರ್ಪಿಸ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.